ಅಣ್ಣ, ಕರ್ನಾಟಕಕ್ಕೊಬ್ರೇ ಬಾಸು, ಡಿ ಬಾಸ್ ಅಷ್ಟೇ ಅಣ್ಣ.
ಇವತ್ತು ಅರಸೀಕೆರೆಯಿಂದ ಬಂದಿದೀವಿ, 12:30 ಬಾಸ್ ಶೋ ನೋಡ್ಬೇಕು.
ಡಿ ಬಾಸ್ ಅಂದ್ರೆ ಇಲ್ಲಿಕ್ಕಿವಿ, ಇಲ್ಲೇ ಇಲ್ಲೇ ಇಲ್ಲಿಕ್ಕಿವಿ.
ಆಕ್ಚುಲ್ ಆಗಿ ಡಿ ಬಾಸ್ನ ನೋಡಿ ನಾವು ಹೇಳೋದೇನು ಅಂದ್ರೆ, ನಮ್ಮ ದೊಡ್ಡವ್ರು ಹೇಳ್ತಿದ್ರು, ನಿಂದಕರಿರಬೇಕು ಜಗದೊಳಗೆ, ನಿಂದಕರು ಇರಬೇಕು ಜಗದೊಳಗೆ, ಇದ್ದರೂ ಹಂದಿಯಂತಿರಬೇಕೇ ಹೊರತು ನಮ್ಮ ನಂದೀಶ್ವರನಂತಾಗಲು ಸಾಧ್ಯವಿಲ್ಲ. ಕೆಲವ್ರು ಹೇಳ್ತಿದ್ರು ಅವ್ನು ಯಾರೋ ಬಾಸ್ ಅಂತೆ ಅಂತ ಹೇಳಿ. ಇವತ್ತು ಆಲ್ ಓವರ್ ಕರ್ನಾಟಕ ನೀವೆಲ್ಲ ನೋಡಿದ್ರು ಬಾಸ್ ಅಂದ್ರೆ ಒಂದೇ ಹೆಸರು, ಡಿ ಬಾಸ್ ಅಷ್ಟೇನೆ, ಡಿ ಬಾಸ್ ಅಷ್ಟೇ.
ಸೂಪರ್. ರೈತರ ಬಗ್ಗೆ ಒಳ್ಳೆ ಇನ್ಫಾರ್ಮೇಶನ್ ಇದೆ, ಎಲ್ಲರೂ ಮೂವಿ ನೋಡಿ, ಫಸ್ಟ್ ಡೇ ಫಸ್ಟ್ ಶೋ ನೋಡಿ.
ಸೂಪರ್ ಆಗಿದೆ ಸರ್.
ಯಾವ ರೀತಿ ತೋರಿಸ್ಬೇಕು ಅದೇ ರೀತಿ ತೋರಿಸಿದ್ದಾರೆ. ಸ್ಕ್ರೀನ್ ಪ್ಲೇ ಎಲ್ಲ ತುಂಬಾ ಚೆನ್ನಾಗಿದೆ.
Super movie boss, super
ಚೆನ್ನಾಗಿದೆ ಬ್ರೋ, ಸೂಪರ್ ಆಗಿದೆ.
ದರ್ಶನ್ ಬಾಸ್ಗೆ ಈ ಸರಿ ಆಸ್ಕರ್ ಅವಾರ್ಡ್ ಪಕ್ಕ.
ಸೂಪರ್ ಡಿ ಬಾಸ್ಗೆ
Super. Part 2 guarantee, part 2 guarantee.
Last climax ಮಾತ್ರ ಸೈಕ ಕೊಟ್ಟವ್ರು ಗುರು.
ಇಂಚಿಂಚು ನರದಲ್ಲೂ ನಡ್ಕ ಹೊಡ್ಕೊಂಡ್ಬಿಡೈತೆ.
ಎಲ್ಲ ನೋಡ್ಬೇಕು, ರೈತರಿಗೋಸ್ಕರ ಮಾಡಿರೋ ಸೂಪರ್ ಆಗಿದೆ ಸರ್.
ಅಣ್ಣ, ಮೊಚ್ಚನ ಹಿಡಿಯೋದಲ್ಲ ಅಣ್ಣ, ತಟ್ಟದಲ್ಲ ಅಣ್ಣ ಮುಖ್ಯ, ಹಿಡಿಯೋದು ಮುಖ್ಯ. ಅದ್ ಹಿಡಿಯೋದು ನಮ್ ಬಾಸ್ ಒಬ್ರೇ, ಡಿ ಬಾಸ್.
ಸೂಪರ್ ಮೂವಿ, ಇದ್ರಂತ ಬ್ಲಾಕ್ ಬಾಸ್ಟರ್ ಮೂವಿ ಇನ್ನೊಂದು ಇಲ್ಲಕ್ಕೆ ಇಲ್ಲ.
ರೈತರ ಬಗ್ಗೆ ತುಂಬಾ ಇಷ್ಟ ಆಯ್ತು.
ನಮ್ಮ ಮನೆದೇವ್ರು ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ಪ್ರತಿಯೊಬ್ರು ಯಾವುದೇ ಒಬ್ಬ ಪ್ರೇಕ್ಷಕ ಆಗಿರ್ಲಿ, ಯಾರೇ ಒಬ್ಬ ಆಡಿಯನ್ಸ್ ಆಗಿರ್ಲಿ, ಬಂದು ನೋಡಿದ್ರೆ ಒಂದು ಸೆಕೆಂಡು ಕಣ್ಣಲ್ಲಿ ನೀರು ಹಾಕ್ತೆ ಈಚೆ ಹೋಗಲ್ಲ.
ಕಾಟೇರ ಫಿಲಿಮ್ ನಿಮ್ಗೆ ನೋಡಿದ್ರೆ ಜಾತಿನೆಲ್ಲ ಏನಿಲ್ಲ, ಏನಿಲ್ಲ, ಓನ್ಲಿ ಕನ್ನಡ.
ಸಿಂಪಲ್ ಲುಕ್ಕು, ಮಸ್ತ್ ಡೈರೆಕ್ಷನ್ ಅಂದ್ರೆ ತರುಣ್ ಸುಧೀರ್ ಒಬ್ರೆ ಕನ್ನಡ ಇಂಡಸ್ಟ್ರಿಗೆ.
ಗಂಡ್ಮಕ್ಳು ಬೆವ್ರು ನೀರು ಸುರಿಸ್ಬೇಕು, ಜಲ್ ಸುರಿಸ್ಬಾರ್ದು.
ಎಂಟ್ರಿ ಕೊಟ್ರೆ ಈ ದಾಸ ಎಲ್ಲರೂ ಸೇರ್ಬೇಕು ವನವಾಸ.